ಇಲ್ದಿರ್ತಕ್ಕಂತ ಒಂದು ಸರ್ಕಾರ ಇದು. ಇನ್ನೊಂದು ಹಾಸ್ಯಾಸ್ಪದ ಏನಪ್ಪಾ ಅಂತಂದ್ರೆ, ಬೆಂಗಳೂರು ನಗರದಲ್ಲಿ ಎಲ್ಲೋದ್ರೂ ಸಹ ಗುಂಡಿನ 14,000 ಇದೆ ಅಂತೇಳಿ ಅದನ್ನ ಕೌಂಟ್ ಬೇರೆ ಮಾಡ್ಬಿಟ್ಟಿದ್ದಾರೆ, ಹಾಗಾಗಿ 14,000 ಗುಂಡಿ ಮುಚ್ಚಿಬಿಟ್ಟಿದಾರಂತೆ. ನಮ್ ಜೊತೆ ಬನ್ನಿ, ಮಾಧ್ಯಮದ ಸ್ನೇಹಿತರಿದ್ದಾರೆ. ಈ ರಾಜ್ಯ ಸರ್ಕಾರ 14,000 ಗುಂಡಿನ ಯಾವ ರೀತಿ ಮುಚ್ಚಿದ್ದಾರೆ ಅಂತ ಹೇಳಿ ತೋರಿಸ್ತೇವೆ. ಹಾಗಾಗಿ ಈಗ ನಾವು ಈಗ ಏನಿವತ್ತು ಬೆಂಗಳೂರು ನಗರದ ವತಿಯಿಂದ ಇವತ್ತೇನು ಇಲ್ಲಿ ಪ್ರತಿಭಟನೆ ನಂಬ್ಕೊಂಡಿದ್ದೀರಿ, ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲಿದ್ದೀರಿ. ಈಗ ವಿಧಾನಸೌಧಕ್ಕೆ ಇಲ್ಲಿಂದ ಹೊರಡ್ತಾ ಇದೀವಿ. ಪೊಲೀಸ್ ಅಧಿಕಾರಿಗಳು ಸಹಕಾರ ಕೊಡಬೇಕು. ಯಾಕಂದ್ರೆ ಭ್ರಷ್ಟ ಸರ್ಕಾರದ ವಿರುದ್ಧ ನಾಗರಿಕರು ಇವತ್ತೇನು ಇದು ಪ್ರತಿಕೃತಿ ತಗೊಂಬರಪ್ಪ, ತಗೊಂಬರ್ರಿ, ಇದು ತಗೊಂಬರ್ರಿ.
ನೋಡಿ, ಇವತ್ತು ಏನು ಈ ಒಂದು ಕಾಂಗ್ರೆಸ್ ನೇತೃತ್ವದ ಭ್ರಷ್ಟ ರಾಜ್ಯ ಸರ್ಕಾರ ಇವತ್ತೇನು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ ಈ ರಾಜ್ಯದಲ್ಲಿ. ಇವತ್ತೇನು ಬೆಲೆ ಏರಿಕೆ, ಬೆಳಿಗ್ಗೆ ರಾತ್ರಿ ನಾಗರಿಕರು, ಬೆಂಗಳೂರು ನಗರದ ನಾಗರಿಕರು, ಇಡೀ ರಾಜ್ಯದ ನಾಗರಿಕರು ರಾತ್ರಿಯನ್ನು ಮಲಗಿ ಬೆಳಿಗ್ಗೆ ಎದ್ದೇಳ್ಬೇಕಾದ್ರೆ ಅವರು ದಿಗ್ಭ್ರಮೆ ಆಗೋಗಿರ್ತದೆ. ಏನಪ್ಪಾ ಅಂತಂದ್ರೆ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಒಂದು ಬಡವರು ಯಾವುದೇ ಒಂದು 20-30 ಸೈಟ್ ಅನ್ನು ಸಹ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಬಡವರು ಇವತ್ತೊಂದು ದಿವಸ ಏನು ಬರೀ ಶ್ರೀಮಂತ ತುಪ್ಪ ತಿನ್ಬೇಕು ಅನ್ನೋ ರೀತಿ ಇವತ್ತು ಅಂತ ಧೋರಣೆಯನ್ನ ಇವತ್ತು ಈ ಸರ್ಕಾರ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಯಾಕಂತ ತಾವೆಲ್ಲ ನೋಡ್ತಾ ಇದ್ದೀರಿ, ಕೇಂದ್ರ ಸರ್ಕಾರದ ಮೇಲೆ ಪಟ್ಟು ತೋರಿಸ್ತಕ್ಕಂತ ಈ ನೀಚ ರಾಜ್ಯ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ GST ಕಡಿಮೆ ಮಾಡಿದ ನಂತರ ಬೆಣ್ಣೆ, ಹಾಲು, ಮೊಸರು, ತುಪ್ಪ ಇವೆಲ್ಲ ಕಡಿಮೆ ಆಗ್ಬೇಕಾಗಿತ್ತು. ಮತ್ತೆ ಆ GST ಕಡಿಮೆ ಮಾಡಿದ ತಕ್ಷಣನೇ ಇವತ್ತು ಒಂದು ಕೆಜಿಗೆ 90 ರೂಪಾಯಿನ ಹೆಚ್ಚು ಮಾಡಿರ್ತಕ್ಕಂಥದ್ದು ಇರ್ಬೋದು. ಅಥವಾ ಇಡೀ ರಾಜ್ಯದ ಜನತೆಗೆ ಇವತ್ತು ಹೊರೆ ಏನಪ್ಪಾ ಅಂತಂದ್ರೆ, ಇವತ್ತು ಈ ರಾಜ್ಯ ಸರ್ಕಾರ ಏನು ಡೊನಾಲ್ಡ್ ಟ್ರಂಪ್ ಅವ್ರನ್ನ ಇವತ್ತೇನೋ ಇವರು ಫಾಲೋ ಮಾಡ್ತಾ ಇದ್ದಂಗಿದ್ದಾರೆ. ಬೆಳಗ್ಗೆ ಒಂದು ಹೇಳ್ತಾರೆ, ಮಧ್ಯಾಹ್ನ ಬೆಲೆ ಜಾಸ್ತಿ ಮಾಡ್ತಾರೆ. ಇವರು ಅಧಿಕಾರಕ್ಕೆ ಬರೋದಕ್ಕಿಂತ ಮೊದಲು ಏನಪ್ಪಾ ಹೇಳಿದ್ರು ಇದೇ ರಾಜ್ಯದ ಮುಖ್ಯಮಂತ್ರಿಗಳು, ಇವತ್ತಿನ ಉಪಮುಖ್ಯಮಂತ್ರಿಗಳು, ನಾವು ಅಧಿಕಾರಕ್ಕೆ ಬಂದ ನಂತರ ಎಲ್ಲಾ ಬೆಲೆಗಳನ್ನ ನಾವು ಕಡಿಮೆ ಮಾಡ್ತೀವಿ, ಸಾಮಾನ್ಯ ಜನರು ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂತೇಳಿ ಅವರು ಘೋಷಣೆಯನ್ನ ಮಾಡ್ಕೊಂಡ್ ಬಂದ್ರು. ಅಧಿಕಾರಕ್ಕೆ ಬಂದ ತಕ್ಷಣ ಇವರು ಮಾಡ್ತಾ ಇರ್ತಕ್ಕಂಥದ್ದು, ಈ ರಾಜ್ಯದಲ್ಲಿ ಬಡವರು ಯಾವುದೇ ಕಾರಣಕ್ಕೂ ಜೀವನ ನಡೆಸಲಿಕ್ಕೆ ಸಾಧ್ಯವಿಲ್ಲ ಅಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ರಾಜ್ಯ ಸರ್ಕಾರದ ಧೋರಣೆ ಹೇಗಿದೆಯಪ್ಪ ಅಂತಂದ್ರೆ, ನಮ್ಮ ಸ್ಟ್ರೆಂತು 140 ಇದೆ, ನಾವು ಏನು ಬೇಕಾಗಿದ್ರು ತೀರ್ಮಾನ ಮಾಡಿದ್ರೆ ನಡೆಯುತ್ತೆ ಅಂತೇಳಿ ಅವರು ಇಷ್ಟ ಬಂದ ರೀತಿಯಲ್ಲಿ ಇವತ್ತು ನಡ್ಕೊಳ್ತಾ ಇದ್ದಾರೆ. ಆದ್ರೆ ಒಂದು ಮಾತನ್ನು ಹೇಳ್ತೇನೆ, ಏನು ಇವತ್ತು ಜನರ ವಿಶ್ವಾಸವನ್ನ ಕಳೆದುಕೊಂಡಿರ್ತಕ್ಕಂತ ಈ ಒಂದು ನೀಚ ಕಾಂಗ್ರೆಸ್ ಸರ್ಕಾರ ತೊಲಗೋ ತನಕ ನಾವು ಇಡೀ ರಾಜ್ಯದ ಉದ್ದಗಲಕ್ಕೂ ಸಹ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ, ಎಲ್ಲಾ ತಾಲೂಕು ಕೇಂದ್ರಗಳಲ್ಲೂ ಸಹ ನಾವು ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧ ನಿರಂತರವಾಗಿ ಹೋರಾಟವನ್ನ ಮಾಡ್ತೀವಿ. ಈ ರಾಜ್ಯ ಸರ್ಕಾರ ತೊಲಗೋ ತನಕ ನಮ್ಮ ಹೋರಾಟ ಮುಂದುವರಿತೈತೆ.
ಸರ್, ಈಗ ಈ ಖಾತೆ ವಿಚಾರದಲ್ಲಿ ಮಾತಾಡಿದ್ರಿ ನೀವು, ಅದು ಏರಿಕೆ, ಬೆಲೆ ಏರಿಕೆ.
ಹೌದು.
ಜನರಿಗೆ ಒಂದು ಅನುಕೂಲ ಮಾಡ್ಕೊಡ್ಲಿಕ್ಕೆ ನಾವು ಮಾಡಿದೀವಿ.
ಸರ್, ಜನರಿಗೆ ಅನುಕೂಲ ಮಾಡ್ಕೊಡ್ಲಿಕ್ಕೆ ಒಂದು 30-40 ಸೈಟು ಇವತ್ತು ಕನಿಷ್ಠ ನೀವೆಲ್ಲ ನೋಡಿದ್ದೀರಿ, SR rate ಮೇಲೆ ಇವತ್ತು ಅವರು ಫಿಕ್ಸ್ ಮಾಡಿರ್ತಕ್ಕಂಥದ್ದು ಟ್ಯಾಕ್ಸ್ ಅನ್ನ. ಒಂದು SR rate ನೀವು ಬೆಂಗಳೂರು ನಗರದಲ್ಲಿ 15,000, 20,000, 25,000 ರೂಪಾಯಿ ಇದೆ. ಆದ್ರೆ ನಾನು ಕನಿಷ್ಠ 5,000 ರೂಪಾಯಿ ಹಾಕೊಳ್ಳಿ ಒಂದು 30-40 ಸೈಟ್ಗೆ 6 ಲಕ್ಷ ರೂಪಾಯಿ ಆಗುತ್ತೆ. ಯಾರಾದ್ರೂ ನಿರ್ಗತಿಕರು, ಬಡವರು, ಕೂಲಿ ಕಾರ್ಮಿಕರು, ಸಾಮಾನ್ಯ ವರ್ಗದ ಜನ ಬದುಕಲಿಕ್ಕೆ ಸಾಧ್ಯವೇನ್ರಿ? ಈ ನೀಚ ಕಾಂಗ್ರೆಸ್ ಸರ್ಕಾರ ನಡ್ಕೊಂತಾರೋ ರೀತಿಯಿಂದ ನೀವು ಹಿಂದೆ ಯಾರು ಬಡವರು ಟ್ಯಾಕ್ಸ್ ಅನ್ನ ಕಟ್ಟಲಿಲ್ಲ ಅಂತಂದ್ರೆ ಅವ್ರಿಗೆ ಕಾಲಾವಕಾಶ ಇತ್ತು. ಆದ್ರೆ ಇವತ್ತು ಇವರು ಒಂದು ಆಕ್ಟ್ ಅಂತ ತಗೊಂಡ್ಬಂದಿದ್ದಾರೆ. ಯಾರೇ ಬಡವರು ಟ್ಯಾಕ್ಸ್ ಕಟ್ಟಲಿಲ್ಲ ಅಂತಂದ್ರೆ ಅದನ್ನ ಮನೆಯನ್ನ ಮುಟ್ಗೋಲು ಹಾಕೊಂಬೋದು, ಅದಕ್ಕೊಂದು ಕಾಯ್ದೆ ತಗೊಂಡ್ಬಂದಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು, ಈ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಅಮೆರಿಕದ ಡೊನಾಲ್ಡ್ ಟ್ರಂಪ್ ಹುಚ್ಚುಚ್ಚಾಗಿ ನಡ್ಕೊಂತ ಇದ್ದಾರಲ್ಲ, ಇವರು ಅವ್ರನ್ನ ಫಾಲೋ ಮಾಡ್ತಾ ಇದ್ದಾರೆ. ಇನ್ನ ರಾಹುಲ್ ಗಾಂಧಿ ಅವರು ಎಲ್ಲ ಹೊರದೇಶಕ್ಕೆ ಹೋಗ್ತಾರೆ, ಅಮೆರಿಕದಲ್ಲಿ ಹೋಗಿ ನಮ್ಮ ದೇಶವನ್ನ ಟೀಕೆ ಮಾಡ್ತಾರೆ. ಆದ್ರೆ ಅವ್ರದೇ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಅವ್ರು ಹೇಳಿ ಅವ್ರಿಗೆ ಯಾಕೆ ಇವತ್ತು ಪ್ರತಿಯೊಂದು ಬೆಲೆಯನ್ನು ಸಹ ನಾನು ಇವ್ರು ಬಂದ್ಮೇಲೆ ಯಾವ್ದಾದ್ರು ಒಂದೇ ಒಂದು ಮೆಟ್ರೋ ಇರ್ಬೋದು, ಮತ್ತೆ ರೆವಿನ್ಯೂ ಟ್ಯಾಕ್ಸ್ ಇರ್ಬೋದು, ಮತ್ತೆ ಡೀಸೆಲ್ ಪೆಟ್ರೋಲ್ ಇರ್ಬೋದು, ಪ್ರತಿಯೊಂದ್ರ ಮೇಲೇನು ಸಹ ನಾನು ಇವತ್ತು ಇವರು ಇಷ್ಟ ಬಂದ ರೀತಿಯಲ್ಲಿ ಇವತ್ತು ಹೆಚ್ಚಳ ಮಾಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಾವು ಇದನ್ನ ಕೂಡಲೇ ಈ ಬೆಲೆಯನ್ನ ಕಡಿಮೆ ಮಾಡ್ಲಿಲ್ಲ ಅಂತಂದ್ರೆ ನಿರಂತರವಾಗಿ ಹೋರಾಟ ಮಾಡ್ತೀರಿ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲೇ ಹೋದ್ರು ಸಹ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು ಅವ್ರಿಗೆ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತೀರಿ. ಇದು ನಮ್ದೇ ನಿರಂತರವಾದ ಹೋರಾಟ.
ಧಿಕ್ಕಾರ! We want, we want! ಧಿಕ್ಕಾರ, ಧಿಕ್ಕಾರ! ಬಂಡ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ರೋಗಿಗೆ ಕತ್ತರಿ ಹಾಕುವಂತ ಸರ್ಕಾರಕ್ಕೆ, ಬಡ ಜನರ ಮೇಲೆ ಬಿಗ್ ಪಾಕೆಟ್ ಮಾಡ್ತಾ ಇರತಕ್ಕಂತ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.